ಅಲೆಕ್ಸಾಂಡರನನ್ನ ಕೊಲ್ಲಬಾರದು ಅನ್ನೋ ಬೇಡಿಕೆಯನ್ನ ನೀಡಿ ಅಲೆಕ್ಸಾಂಡರ್ನ ಪತ್ನಿ ಪೋರಸನಿಗೆ ರಾಖಿಯನ್ನ ಕಳಿಸ್ತಾಳಂತೆ. ಕಾಟಾಚಾರಕ್ಕೆ ಕಟ್ಟುವ ರಾಖಿ, ಅವರು ಕೊಡೋ 500 ರೂಪಾಯಿ, 1000 ರೂಪಾಯಿ ಆಸೆಗೆ ಕಟ್ಟುವ ರಕ್ಷೆ ತನ್ನ ನಿಜವಾದ ಮೌಲ್ಯವನ್ನ ಇವತ್ತು ಕಳ್ಕೊಳ್ತಾ ಇದೆ. 3star Mangaluru YouTube ಚಾನೆಲ್ನ ಪರವಾಗಿ ನಮ್ಮ ಎಲ್ಲ ವೀಕ್ಷಕ ಬಾಂಧವರಿಗೆ ಆತ್ಮೀಯ ಸ್ವಾಗತ. ಕಳೆದು ಹೋದ ದಿನಗಳಲ್ಲಿ ಅದೆಷ್ಟೇ ನೋವುಗಳಿದ್ರು ಈ ನೋವುಗಳಿಗೆಲ್ಲ ಫುಲ್ ಸ್ಟಾಪ್ ನೀಡೋ ಥರ ಹಬ್ಬಗಳು ಬರುತ್ತವೆ. ಎಲ್ಲ ದುಃಖ ಬೇಜಾರನ್ನ ಬದಿಗಿಟ್ಟು ತುಂಬ ಖುಷಿ ಖುಷಿಯಾಗಿ ಹಬ್ಬಗಳನ್ನು ಸ್ವಾಗತಿಸಬೇಕು. ಆ ಮೂಲಕ ನಮ್ಮಲ್ಲಿ ಹೊಸ ಹುರುಪನ್ನು ನಾವು ತುಂಬಿಕೊಳ್ಬೇಕು. ಈಗ ನಾನು ಮಾತಾಡ್ತಾ ಇರೋದು ಶ್ರಾವಣ ಮಾಸದ ಹುಣ್ಣಿಮೆಯಂದು ಯಾವುದೇ ಜಾತಿ ಪಂಥ ಭೇದ ಇಲ್ಲದೆ ದೇಶಾದ್ಯಂತ ಸಹೋದರತೆಯ ಸಂಕೇತವಾಗಿ ಆಚರಿಸಲ್ಪಡುವ ಹಬ್ಬ ರಕ್ಷಾಬಂಧನದ ಬಗ್ಗೆ. ತಂಗಿಯ ರಕ್ಷಣೆ ಅಣ್ಣನಿಂದ, ಹಾಗೆ ಅಣ್ಣನ ರಕ್ಷಣೆ ತಂಗಿಯಿಂದ ಅಂತ ಪರಸ್ಪರ ಭ್ರಾತೃತ್ವದ ಭಾವನೆಯನ್ನ ಭಾವನಾತ್ಮಕವಾಗಿ ಆಚರಿಸಲ್ಪಡುವ ಹಬ್ಬ ಈ ರಕ್ಷಾಬಂಧನ. ರಕ್ಷಾಬಂಧನದ ಇತಿಹಾಸವನ್ನ ಗಮನಿಸ್ತಾ ಹೋದರೆ ಮಹಾಭಾರತ ಮಹಾಕಾವ್ಯದಲ್ಲಿ ಒಮ್ಮೆ ಶ್ರೀಕೃಷ್ಣ ಪರಮಾತ್ಮನ ಬೆರಳಿಗೆ ಗಾಯವಾದಾಗ ದ್ರೌಪದಿ ತನ್ನ ಸೀರೆಯ ತುಂಡನ್ನ ಹರಿದು ಶ್ರೀಕೃಷ್ಣ ಪರಮಾತ್ಮನ ಕೈಗೆ ಕಟ್ತಾಳೆ. ಇದಕ್ಕೆ ಪ್ರತಿಯಾಗಿ ಪರಮಾತ್ಮ ಹೇಳ್ತಾರಂತೆ, ಯಾವುದೇ ಕ್ಷಣದಲ್ಲಾದರೂ ನಿನ್ನ ರಕ್ಷಣೆಗೆ ನಾನು ಬರ್ತೀನಿ ಅಂತ. ಅದೇ ರೀತಿ ದ್ರೌಪದಿ ವಸ್ತ್ರಾಪಹರಣ ಆದಾಗ ಶ್ರೀಕೃಷ್ಣ ಪರಮಾತ್ಮ ರಕ್ಷಣೆಗೆ ಧಾವಿಸಿ ಬಂದಂತಹ ಕಥೆ ನಮ್ಗೆ ಗೊತ್ತೇ ಇದೆ. ಇನ್ನು ಇತಿಹಾಸದ ಘಟನೆಗಳನ್ನು ಗಮನಿಸಿದಾಗ ಅಲೆಕ್ಸಾಂಡರನನ್ನ ಕೊಲ್ಲಬಾರದು ಅನ್ನೋ ಬೇಡಿಕೆಯನ್ನ ನೀಡಿ ಅಲೆಕ್ಸಾಂಡರ್ನ ಪತ್ನಿ ಪೋರಸನಿಗೆ ರಾಖಿಯನ್ನ ಕಳಿಸ್ತಾಳಂತೆ. ಆ ಪವಿತ್ರ ದಾರಕ್ಕೆ ಮರ್ಯಾದೆ ಕೊಟ್ಟೆ ಯುದ್ಧದಲ್ಲಿ ಪೋರಸ ಅಲೆಕ್ಸಾಂಡರನನ್ನ ಕೊಲ್ಲೋದಿಲ್ಲ. ಹಾಗೆ ಚಿತ್ತೂರಿನ ವಿಧವೆ ರಾಣಿ ಕರ್ಣಾವತಿಯ ಕಥೆ ಕೂಡ ರಾಖಿಗೆ ಸಂಬಂಧಪಟ್ಟ ಹಾಗೆ ಇದೆ. ಬಹದ್ದೂರ್ ಶಾ ತನ್ನ ರಾಜ್ಯದ ಮೇಲೆ ದಂಡೆತ್ತಿ ಬರುವಾಗ ರಾಜ ಹುಮಾಯೂನನಿಗೆ ಒಂದು ದಾರವನ್ನ ಕಳುಹಿಸುವ ಮೂಲಕ ಸಹಾಯವನ್ನ ಬೇಡ್ತಾಳೆ. ಆದರೆ ಸುದ್ದಿ ತಲುಪೋದು ನಿಧಾನ ಆಗುತ್ತೆ. ಹುಮಾಯೂನ ಸಹಾಯಕ್ಕೆ ಬರುವ ಹೊತ್ತಿಗೆ ಕರ್ಣಾವತಿ ಪ್ರಾಣತ್ಯಾಗ ಮಾಡಿರ್ತಾಳೆ. ಆದರೂ ಕೂಡ ಹುಮಾಯೂನ ಬಹದ್ದೂರ್ ಶಾನನ್ನ ಸೋಲಿಸಿ ಕರ್ಣಾವತಿಯ ಮಗ ವಿಕ್ರಮಜೀತನನ್ನ ಸಿಂಹಾಸನದಲ್ಲಿ ಕೂರಿಸ್ತಾನೆ. ಹಾಗಾಗಿ ಸಹೋದರತೆ ಅನ್ನೋದು ರಕ್ತ ಸಂಬಂಧದಲ್ಲಿ ಮಾತ್ರ ಅಲ್ಲ, ಎಲ್ಲರಲ್ಲೂ ಜಾಗೃತ ಆಗುತ್ತವೆ ಅನ್ನೋದನ್ನ ಈ ಕಥೆಗಳು ಸೂಚಿಸ್ತವೆ.
ಈಗ ಈ ರಾಖಿ ಹಬ್ಬ ತನ್ನ ಮೂಲ ಅರ್ಥವನ್ನ ಕಳ್ಕೊಳ್ತಾ ಇದೆ. ಇದ್ದ ಬದ್ದವರಿಗೆಲ್ಲ ರಾಖಿ ಕಟ್ಟೋದು, ಪೈಸೆ ವಸೂಲಿ ಮಾಡೋದು, ಗಿಫ್ಟ್ ತಗೊಳ್ಳೋದು, ಇಷ್ಟಕ್ಕೆ ಈ ಹಬ್ಬ ಸೀಮಿತ ಆಗಿದೆ ಅಂತ ಅನಿಸ್ತಿದೆ. ಸಹಾಯ, ರಕ್ಷಣೆ ಅನ್ನುವ ಪದಗಳು ಈಗ ಈ ಹಬ್ಬದ ವ್ಯಾಪ್ತಿಗೆ ಬರೋದೇ ಇಲ್ಲ. ಕಾಟಾಚಾರಕ್ಕೆ ಕಟ್ಟುವ ರಾಖಿ, ಅವರು ಕೊಡೋ 500 ರೂಪಾಯಿ, 1000 ರೂಪಾಯಿ ಆಸೆಗೆ ಕಟ್ಟುವ ರಕ್ಷೆ ತನ್ನ ನಿಜವಾದ ಮೌಲ್ಯವನ್ನ ಇವತ್ತು ಕಳ್ಕೊಳ್ತಾ ಇದೆ. ರಕ್ಷೆ ಕಟ್ಟಿಯೂ ಬಿದ್ದಂತಹ ಸಂಬಂಧಗಳನ್ನು ನಾನು ನೋಡಿದ್ದೀನಿ, ರಕ್ಷೆ ಕಟ್ಟದೆಯೂ ಸ್ಥಿರವಾಗಿ ಉಳಿದಂತಹ ಸಂಬಂಧಗಳನ್ನು ಕೂಡ ನಾನು ನೋಡಿದ್ದೀನಿ. ಹಾಗಾಗಿ ಪ್ರೀತಿ ಮತ್ತು ನಂಬಿಕೆ ಅನ್ನುವ ದಾರವನ್ನು ಹೃದಯಕ್ಕೆ ಬೆಸುಗೆ ಮಾಡಿದರೆ ಮಾತ್ರ ಸಂಬಂಧಗಳು ಸ್ಥಿರವಾಗಿರುತ್ತವೆ. ಸಂಬಂಧಗಳ ಮೌಲ್ಯಗಳನ್ನು ಅರಿತು ಆ ಸಂಬಂಧಗಳಲ್ಲಿ ನಮ್ಮ ಇತಿಮಿತಿಗಳು ಏನು ಅನ್ನೋದನ್ನು ಕಲಿತು ಬದುಕುವುದು ಕೂಡ ಒಂದು ದೊಡ್ಡ ವಿದ್ಯೆ. ಆದರೆ ಬದುಕಿನ ಈ ಪಾಠಗಳನ್ನು ನಾವು ಬದುಕಿನಿಂದಲೇ ಕಲಿಬೇಕು. ಇದನ್ನು ಯಾವುದೇ ಯೂನಿವರ್ಸಿಟಿ ನಮಗೆ ತರಬೇತಿ ನೀಡೋದಿಲ್ಲ. ನಾವು ನಮ್ಮವರೊಂದಿಗೆ ಬದುಕುವ ರೀತಿ ನಮ್ಮ ವ್ಯಕ್ತಿತ್ವವನ್ನು ಪ್ರತಿಫಲಿಸುತ್ತೆ. ಅದನ್ನೇ DVಜಿಯವರು ತಮ್ಮ ಕಗ್ಗದಲ್ಲೇ ಹೇಳ್ತಾರೆ, ಹುಲ್ಲಾಗು ಬೆಟ್ಟದಡಿ, ಮನೆಗೆ ಮಲ್ಲಿಗೆಯಾಗು ಕಲ್ಲಾಗು ಕಷ್ಟಗಳ, ಮಳೆಯ ವಿಧಿ ಸುರಿಯೇ ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ. ಜಗತ್ತಿಗೆ ಪ್ರಯೋಜನಕಾರಿಯಾಗಿ ಬದುಕಬೇಕು ಅನ್ನೋದು ನಮ್ಮ ಸಂಸ್ಕೃತಿ ಹಾಗೂ ಸಂಸ್ಕಾರದ ಆಶಯ. ವಸುದೈವ ಕುಟುಂಬಕಂ ಅಂದರೆ ಜಗತ್ತನ್ನೇ ಒಂದು ಕುಟುಂಬ ಅಂತ ಭಾವಿಸಿ ಸ್ವಾರ್ಥ ಬಿಟ್ಟು ಉದಾತ್ತವಾಗಿ ಬದುಕಬೇಕು. ಇದು ಭಾರತೀಯ ಸಮಾಜದ ಅತಿ ಪ್ರಮುಖವಾದ ನೈತಿಕ ಮೌಲ್ಯ. ಇದನ್ನು ಆದರ್ಶವಾಗಿ ಇಟ್ಟುಕೊಂಡು ರಕ್ಷೆಯ ತತ್ವವನ್ನು ಪಾಲಿಸೋಣ ಅಂತ ಹೇಳ್ತಾ ಎಲ್ಲ ಬಂಧುಗಳಿಗೂ Raksha Bandhan ಹಬ್ಬದ ಹಾರ್ದಿಕ ಶುಭಾಶಯಗಳು.